ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿರುವ ಜಿ ಟಿ ದೇವೇಗೌಡರವರ ಕಚೇರಿಯ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಬೆಳವಾಡಿ ಶಿವಕುಮಾರ್, ಮುಖಂಡರಾದ ಮುಳ್ಳೂರು ದೇವರಾಜ್, ಹಿನಕಲ್ ಮಹೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಪತ್ರಿಕಾಗೋಷ್ಠಿಯನ್ನ ಸನ್ಮಾನ ಶ್ರೀ ಜಿ ಟಿ ದೇವೇಗೌಡರು ವಿಧಾನಸಭೆಯಲ್ಲಿ ಸಹಕಾರಿ ಬಿಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಚರ್ಚಿಸುವಾಗ ಮಾತನಾಡಿದಂಥ ವಿಷಯವನ್ನು ಕುರಿತು ಅವರ ಮಾತುಗಳನ್ನು ಸಾರ್ವಜನಿಕ ವಲಯದಲ್ಲಿ ತಪ್ಪಾಗಿ ಅರ್ಥೈಸಿರುವ ಕಾರಣಕ್ಕಾಗಿ ಸಾರ್ವಜನಿಕ ವಲಯದಲ್ಲಿ ಕೆಲವರು ತಪ್ಪಾಗಿ ಅರ್ಥೈಸಿ ಅವರ ವಿರುದ್ಧವಾಗಿ ಕೆಲವು ಚಳವಳಿಗಳನ್ನು ಮಾಡ್ತಾ ಇರುವ ಬಗ್ಗೆ ಮಾನ್ಯ ಶಾಸಕರು ಇದರ ಬಗ್ಗೆ ಸ್ಪಷ್ಟೀಕ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಂದಿದ್ದಾರೆ.
ವಿಧಾನಸಭೆಯಲ್ಲಿ ನಾನು ಒಬ್ಬ ಸಹಕಾರಿಯಾಗಿ ಸುಮಾರು ಎಪ್ಪತ್ತನೇ ಇಸ್ವಿಯಿಂದ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯದರ್ಶಿಯಾಗಿ, ಅದೇ ಸಂಘದಲ್ಲಿ ಅಧ್ಯಕ್ಷ ಆಗಿ, ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ D C C bank, T A P C M S, P L D bank, ಇಲ್ಲೆಲ್ಲರೂ ಕೂಡ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಿದ್ದೀನಿ. ನಾನು ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ಕೊಂಡ್ಬಂದಿದ್ದೀನಿ. ರಾಜ್ಯ ಮಹಾಮಂಡಳದ ಅಧ್ಯಕ್ಷನಾಗಿ, ಸಹಕಾರ ಸಚಿವನಾಗಿ ಸುದೀರ್ಘವಾದಂಥ ಸೇವೆಯನ್ನು ಸಹಕಾರ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ, ರಾಜಣ್ಣ ಅವರು ಸಹಕಾರ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಿಂದಿನ ಕಾಂಗ್ರೆಸ್ ಶಾಸಕರು, ಹಿಂದಿನ ಸಹಕಾರ ಸಚಿವರಾಗಿದ್ದಂಥ ಲಕ್ಷ್ಮಣ ಸವದಿಯವರ ಅಧ್ಯಕ್ಷತೆಯಲ್ಲಿ ಸಹಕಾರಿ ಅಮೆಂಡ್ಮೆಂಟ್ಸ್ ತಿದ್ದುಪಡಿಗೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಲಕ್ಷ್ಮಣ್ ಸವದಿಯವರಿದ್ದಾರೆ, ಶಿವರಾಮ್ ಹೆಬ್ಬಾರ್ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಿದ್ದಾರೆ, ಎಸ್ ಆರ್ ಪಾಟೀಲ್ ಇದ್ದಾರೆ, ಷಡಕ್ಷರಿಯವರು ಕಾಂಗ್ರೆಸ್ ಶಾಸಕರು ಎಸ್ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ, ಹಿರಿಯ ರಾ ನಮ್ಮ ರಾಜಣ್ಣವ್ರ ಮಗ ರಾಜೇಂದ್ರ ಇದ್ದಾರೆ, ಎಮ್ ಎಲ್ ಸಿ, ಅಧಿಕಾರಿಗಳಿದ್ದಾರೆ.
ಈ ಸಂಸ್ಥೆಯಲ್ಲಿ ಕೆಲವು ಅಮೆಂಡ್ಗಳನ್ನ ಅಮೆಂಡ್ಮೆಂಟ್ಗಳನ್ನ ಸಮಿತಿಯ ಮುಂದಕ್ಕೆ ಸಮಿತಿ ಕೊಟ್ಟಿರೋದನ್ನು ಕೂಡ ಮಂಡಿಸ್ದೆ, ಸಮಿತಿಗೂ ಕೂಡ ತರದೆ ನೇರವಾಗಿ ವಿಧಾನಸಭೆಯಲ್ಲಿ ನಮ್ಮ ಹಿರಿಯ ಸಹಕಾರಿಗಳವರು ಎಚ್ ಕೆ ಪಾಟೀಲ್ರು, ನಾನು ಅವ್ರಿಗೆ ಹೇಳಿದೆ, ನಮ್ಮ ಬಿ ಎಸ್ ವಿಶ್ವನಾಥ್ ಅವರು ಇಂಟರ್ನ್ಯಾಷನಲ್ ಅಲೈನ್ಸ್ ಲೀಡರ್ ಆದಮೇಲೆ ನೀವು ಕೂಡ ಇಂಟರ್ನ್ಯಾಷನಲಲ್ಲಿ ಸೇವೆ ಸಲ್ಲಿಸ್ತಾ ಇದ್ರಿ ಸಹಕಾರ ಕ್ಷೇತ್ರದಲ್ಲಿ ಅನ್ನೋದು ಕೂಡ ಹೇಳಿದ್ದೀನಿ. ನನಗೆ ಐದು ದಿವಸ ವೈರಲ್ ಫೀವರ್ ಜ್ವರ ಬಂದು ಮಲಗ್ಬಿಟ್ಟಿದೆ, ರಾತ್ರಿ ನಾಲ್ಗೆನೂ ಕೂಡ ಒಣಗುತ್ತೆ ಅಂಥೇಳಿ ಏಕಾಏಕಿ ಸಮಿತಿನ ಇಗ್ನೋರ್ ಮಾಡಿ ಅಪಮಾನ ಮಾಡಿ ಸಮಿತಿಗೆ ಈ ಕಾಯ್ದೆಯನ್ನು ನೀವು ಮಂಡಿಸ್ತಾ ಇದ್ದೀರಿ ಅಂತಕ್ಕಂಥ ವಿಚಾರವನ್ನು ಹೇಳಿ, ಅದ್ರ ಜೊತೆಯಲ್ಲೇ ಸಹಕಾರ ಕ್ಷೇತ್ರಕ್ಕೆ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆ ಮೂಲಕ ಯಾವ ರೀತಿ ಒತ್ತು ಕೊಟ್ಟರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಡಾಕ್ಟರ್ ಕುರಿಯನ್ರವ್ರನ್ನ ಎನ್ ಡಿ ಡಿ ಬಿ ಅಧ್ಯಕ್ಷ ಮಾಡಬೇಕು ಅಂದಾಗ ರಾಜಕೀಯ ಹಸ್ತಕ್ಷೇಪ ಇಲ್ಲದಿದ್ರೆ ಮಾತ್ರ ನಾವು ಒಪ್ತೀವಿ ಅಂತೇಳಿ ಅವ್ರು ಒಪ್ಪಿ ಅಧ್ಯಕ್ಷರಾಗಿ ಇವತ್ತು ನಾಲ್ಕೂವರೆ ಐದು ಕೋಟಿ ಲೀಟರ್ ಹಾಲು ಹಾಲು ಉತ್ಪಾದಕರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಸರ್ಕಾರದ ಹಸ್ತಕ್ಷೇಪ ಮಾಡಲ್ಲ ಅಂತ ಒಪ್ಕೊಂಡ ಮೇಲೇ ಅವ್ರ ಅಧ್ಯಕ್ಷರಾಗಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ದರಿಂದ ಈ ರೀತಿ ಕ್ಷೀರ ಕ್ರಾಂತಿ ಇವತ್ತು ಆಗಿದೆ. ರೈತರಿಗೆ ನಮ್ಮ KARNATAKA ಸರ್ಕಾರದಲ್ಲಿ ಐದು ರೂಪಾಯಿ ಕೊಡ್ತಾರೆ, ಅದು ನೇರ ಹಾಲು ಉತ್ಪಾದಕರಿಗೆ ಹೋಗುತ್ತೆ. ಜೀರೋ ಪರ್ಸೆಂಟ್ ಕೊಡ್ತಾರೆ, ಅದು ನೇರ ರೈತರಿಗೆ ಹೋಗುತ್ತೆ. ಆದರೆ ಸಹಕಾರ ಸಂಸ್ಥೆಗಳಿಗೆ ಸಂಬಳ ಕೊಡೋದು ಕಾಸಿಲ್ಲದೆ ಇರ್ತಕ್ಕಂಥ ಸ್ಥಿತಿಲಿ ಇವತ್ತಿದ್ದಾವೆ ಅಂಥೇಳಿ ಅವ್ರಿಗೆ ನೀವು ಹಿಂದೆ ಚೌಧರಿಯವರು ವರದಿ ಇದೆ, ಬ್ರಹ್ಮಪ್ರಕಾಶ್ ಚೌಧರಿಯವರು, ಅರ್ಧನಾರೇಶ್ವರ ವರದಿ ಇದೆ, ವೈದ್ಯನಾಥ್ ಇದ್ದಾರೆ, ಅವೆಲ್ಲನೂ ಕೂಡ ಓದಿದಿರಿ. ಮತ್ತು ಎರಡು ಸುಪ್ರೀಂ ಕೋರ್ಟು ತೀರ್ಮಾನಗಳನ್ನು ಕೂಡ ನಾನು ಓದಿದೆ ಅಲ್ಲಿ. ಅವರೆಲ್ಲರೂ ಕೂಡ ಐವತ್ತು ಪರ್ಸೆಂಟ್ ಸೇರಿದ್ರು ಕೂಡ ಸರ್ಕಾರ ಎಷ್ಟೇ ಸೇರಿಕೊಟ್ರು ಒಂದೇ ನಾಮಿನಿ ಇರಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೂ ಕೂಡ ನಾನೇನು ಹೇಳಿದ್ದು ಅಂತ ಹೇಳಿದ್ರೆ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹಿಂದೆ ಈ ಇದೇ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೋಸ್ಕರ ತಪ್ಪಾಗಿ ಅರ್ಥೈಸ್ಕೊಂಡು ದಲಿತ ವಿರೋಧಿ ಅಂತೇಳಿ ಧರಣಿನೇ ಮಾಡಿದರು. ಈಗ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ದಲಿತ ವಿರೋಧಿ ಅಲ್ಲ.
ಯಾವುದೇ ಕಾರಣಕ್ಕೂ ದಲಿತ ವಿರೋಧಿ ಅಲ್ಲ, ಯಾವ ಯಾರಿಗೂ ವಿರೋಧಿ ಇಲ್ಲ. ಆದರೆ ನೀವು ಹಿಂದೆ ಒಂದು ಹದಿಮೂರು ಜನ ಹದಿನೈದು ಜನ ಒಂದು ಸೊಸೈಟಿನಲ್ಲಿ ಡೈರೆಕ್ಟರ್ಗಳಿದ್ದರೆ ಆರು ಜನ ರಿಸರ್ವೇಷನ್ ಈಗಾಗಲೇ ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಈಗ ಮೂರು ಜನ ನಾಮಿನೇಷನ್ ತಂದಿದ್ದೀರಿ. ನಾವು ಈ ನಾಮಿನೇಷನ್ ವಿರೋಧ ಇಲ್ಲ, ಆದರೆ ಸರ್ಕಾರದ ಪಾಲುದಾರಿಕೆ ಎಲ್ಲಿದೆ, ಸರ್ಕಾರದ ಷೇರು ಹಣ ಎಲ್ಲಿದೆ, ಅವಕ್ಕೆ ನಾಮಿನೇಷನ್ ಮಾಡಿ. ಅದ್ರ ಜೊತೆಗೆ ಎಸ್ ಸಿ ಎಸ್ ಟಿ ಒಂದು ಜನರಲ್ ಮಹಿಳೆ ಏನು ಮಾಡಿದ್ರಿ, ಅದ್ರ ಜೊತೆಗೆ ಒಂದು ಹಿಂದುಳಿದವ್ರನ್ನೂ ಹಾಕಿ ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಆದರೆ ಈ ತೋಟ ಬೆಳೆಗೆ ತೋಟಗಾರಿಕೆ ಬೆಳೆಗಾರರು ಇದ್ದಾರೆ, ಮತ್ತು ಹೌಸಿಂಗ್ ಸೊಸೈಟಿಯವರು ಇದ್ದಾರೆ. ಅವರೇ ಸೇರ್ಕೊಂಡು ಶೇರಣ ಹಾಕಿ ಸೊಸೈಟಿ ಮಾಡ್ಕೊಂಡು ಸೈಟು ಮಾಡ್ಕೊಳ್ಳೋರು ಮಾಡ್ಕೊಂಡಿರ್ತಾರೆ. ಈ ಅಡಿಕೆ ಬೆಳೆಗಾರರು ಇರ್ತಾರೆ, ಅವ್ರು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ಈ ಈ ನಮ್ಮ ಕನಿಕಾ ಪರಮೇಶ್ವರ್ ಇದ್ದಾರೆ, ಶೆಟ್ಟ ಸಮಾಜದವರು, ಅವರೊಂದು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ನಮ್ಮ ಮುಸ್ಲಿಮ್ಸ್ ಅಲ್ಪಸಂಖ್ಯಾತರದೊಂದು ಮಾಡ್ಕೊಂಡಿದ್ದಾರೆ. ಅವ್ರು ಯಾರಿಗೂ ಕೂಡ ನಲವತ್ತಾರು ವಿಧದ ಸಹಕಾರಿ ಸಂಸ್ಥೆಗಳಿದ್ದಾವೆ. ಈ ರೀತಿ ತೆಂಗು ಬೆಳೆಗಾರರು ಒಂದು ಸಹಕಾರ ಸಂಘ ಮಾಡ್ಕೊಂಡವ್ರೆ. ನಿಮ್ಗೆ ಗೊತ್ತಲ್ಲ ಇಲ್ಲೇ ಬೆಳೆ ಯಾವ್ಯಾವ ರೀತಿ ಸಹಕಾರ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದು ಯಾವುದಕ್ಕೂ ಕೂಡ ಸರ್ಕಾರದ ಅನುದಾನ ಇಲ್ಲ, ಸರ್ಕಾರದ ಷೇರುದಾನನೂ ಕೂಡ ಇಲ್ಲ. ಇಲ್ಲಿಗೆ ನೀವು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡಬೇಕು ಅಂತ ಏನು ಹೊರಟಿದ್ದೀರಿ, ನಿಮ್ಮ ಮೊದಲು ಷೇರುದಾನ ಪಾಲುದಾರ ಇರ್ತಕ್ಕಂಥದಕ್ಕೆ ಮಾಡಿ, ನಮ್ದು ಯಾವುದೇ ವಿರೋಧಗಳಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಏನು ಹೇಳಿದೆ ಅವ್ರ ಜೊತೆಗೆ, ಬರೀ ದಲಿತರು ಯಾಕೆ ಇದನ್ನ ತಪ್ಪಾಗಿ ಅರ್ಥೈಸ್ ಮಾಡ್ಕೊಂಡು ಇದನ್ನ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಅರ್ಥ ಆಗುತ್ತೆ. ನಲವತ್ತ ಏಳು ಸಾವಿರ ಸಹಕಾರ ಸಂಘಗಳಲ್ಲಿ ಇವ್ರೇನು ನಾಮಿನೇಷನ್ ಮಾಡಕ್ ಹೋಗ್ತಾರೆ, ಎಲೆಕ್ಟೆಡ್ ಹದಿನೈದು ಸಾವಿರ, ಒಂದು ಒಂದು ಹದಿನೈದು ಜನ ಇರ್ತಾರೆ ಒಂದು ಸಂಸ್ಥೆಗೆ, ಅಂದರೆ ಕನಿಷ್ಠ ಏಳು ಲಕ್ಷ ಡೈರೆಕ್ಟರ್ಗಳಾಗ್ತಾರೆ. ಏಳು ಲಕ್ಷ ಡೈರೆ ಆರರಿಂದ ಏಳು ಲಕ್ಷ ಡೈರೆಕ್ಟರ್ಗಳು ಕೂಡ ಅಕೌಂಟ್ಸ್ ಕೊಡಬೇಕು, ಆಸ್ತಿ ಘೋಷಣೆ ಮಾಡಬೇಕು. ಯಾರು ನಾಮಿನೇಷನ್ ಆಗ್ತಾರೆ ಅವರೆಲ್ಲರೂ ಕೂಡ ಪ್ರತಿ ವರ್ಷ ಡೈರೆಕ್ಟರ್ ಆದವರು ಪ್ರತಿ ವರ್ಷ ಕೊಡಬೇಕು, ನಾಮಿನೇಷನ್ ಹಾಕೋರು ನಾಮಿನೇಷನ್ ಹಾಕ್ತಾರೆ, ಆಸ್ತಿ ಸಂಪೂರ್ಣ ಆಸ್ತಿ ಘೋಷಣೆ ಮಾಡಿ ಮಾಡಬೇಕು. ಅವ್ರ ಘೋಷಣೆ ಇವತ್ತು ಮಾಡಲಿಲ್ಲ, ಆಟೋಮೆಟಿಕಲಿ ನಾಳೆ ಅವ್ರದ್ದು ಮೆಂಬರ್ಶಿಪ್ಪು ಡಿಸ್ಕ್ವಾಲಿಫೈ ಆಗುತ್ತೆ.
ನೀವು ಈ ರೀತಿ ಮಾಡಿ ಅವರು ನಿಮ್ಮ ಚಾಪ ಕಾಗದಕ್ಕೆ ನೂರು ರೂಪಾಯಿ ಮಾಡಿದ್ರಿ ಅಫಿಡವಿಟ್ ಕೊಡೋಕ್ಕೆ, ಇಪ್ಪತ್ತು ರೂಪಾಯಿ ಇದ್ದಿದ್ದಕ್ಕೆ ಅಫಿಡವಿಟ್ಟು ಲಾಯರ್ ಹತ್ರ ಹೋಗ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ಅಲ್ಲಿ ನೂರು ರೂಪಾಯಿ ಟಿ ಎ ಡಿಗೂ ಕಾಸಿಲ್ಲ ಸೊಸೈಟಿಲಿ. ಈ ರೀತಿ ಮಾಡಿರೋದು ಕಾಯ್ದೆ ತಂದಿದ್ದೀರಿ, ಇದು ಸರಿಯಲ್ಲ. ಈಗ ಬೇರೆಯವರೆಲ್ಲರೂ ಕೂಡ ಈ ಸ್ಟೇಟ್ ಇಂಟರ್ ಸ್ಟೇಟ್ ಮಾಡ್ಕೊಂಬಿಟ್ಟು ಇವ್ರನ್ನ ಬಿಟ್ಟೇ ಹೋಗ್ತಿದ್ದಾರೆ. ಸೌಹಾರ್ದ ಸರ್ಕಾರ ಬಿಟ್ಟೇ ಹೋಗಿದೆ, ಈಗ ಸರ್ಕಾರದ ಸ್ವಾಧೀನದಲ್ಲಿ ಇಲ್ಲ, ಅಧೀನದಲ್ಲಿ ಇಲ್ಲ. ಇಲ್ಲಿ ಸಹಕಾರ ಕ್ಷೇತ್ರನ ಇಲ್ಲಿ ಒಂದು ಕ್ರೆಡಿಟ್ ರಾಜ್ಯ ಮಟ್ಟದಿತ್ತು, ನಾಮಿನೇಷನ್ ಹಾಕ್ಬಿಟ್ಟು ಬಂದಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ಚುನಾವಣಾಧಿಕಾರಿ ನಾಮಿನೇಷನ್ ಸ್ವೀಕಾರ ಮಾಡಿದ್ದಾರೆ. ಅವ್ರನ್ನ ನಾಮಿನೇಷನ್ ಮಾಡಿ ವೋಟ್ ಹಾಕಕ್ಕೆ ಹೋಗುವಾಗ ಐದು ಜನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರೆಸಿಡೆಂಟ್ ಆಯ್ಕೆ ಉಪಾಧ್ಯಕ್ಷರಿಗೆ ಅರ್ಜಿ ಹಾಕಿರೋರ್ನೇ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮೈಸೂರಿನಲ್ಲಿ ಒನ್ ಟ್ವೆಂಟಿ ಒನ್ನು ತ್ರೀ ಇಂಪ್ಲಿಮೆಂಟ್ ಮಾಡಿ, ಹಿಂದೆ ಆ್ಯಕ್ಟಲ್ಲಿ ಏನಿತ್ತು, ಸೊಸೈಟಿ ರಿಜಿಸ್ಟರ್ ಆಗಿ ಒಂದು ವರ್ಷ ಮೆಂಬರ್ಶಿಪ್ ಆಗಿರಬೇಕು, ಆಮೇಲೆ ಅವ್ರಿಗೆ ವೋಟಿಂಗ್ ರೈಟ್ ಕೊಡಬೇಕು ಅಂತಿದ್ದನ್ನ ಈವಾಗ ಇವತ್ತೇ ಸೊಸೈಟಿ ರಿಜಿಸ್ಟ್ರೇಷನ್ ಮಾಡಿದ್ರೆ ನಾಳೆನೇ ವೋಟ್ ಹಾಕೋ ರೀತಿ ನೀವು ಮಾಡಿದಿರಿ. ಇವೆಲ್ಲವೂ ಕೂಡ ಸರ್ಕಾರದ ಹಸ್ತಕ್ಷೇಪ ಆಗ್ತಾ ಇದೆ. ನೀವು ಹಿಂಗ್ ಮಾಡೋ ಬದಲು ನಿಮ್ಮ ಕಾಲದಲ್ಲಿ ಮುಚ್ಚಿಬಿಡ್ತಕ್ಕಂಥದ್ದೇ ಮೇಲು. ಮುಚ್ಚಿಬಿಡಿ, ಹಿಂಗ್ ಮಾಡೋ ಬದಲು ಸರ್ಕಾರ ಇದು ಸ್ವಾಯತ್ತತೆ, ಸ್ವಾತಂತ್ರ್ಯ, ಸ್ವಾವಲಂಬನೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು. ನಮ್ಮಲ್ಲೇ ನಮ್ಮ ರಂಗನಾಥಯ್ಯ ಡಾಕ್ಟರ್ ಇದ್ದಾರೆ, ಅವರೊಂದು ಹಾಸ್ಪಿಟ್ಲ್ ಮಾಡಿದ್ದಾರೆ. ಆ ರಂಗನಾಥಯ್ಯನವ್ರನ್ನ ಅಧ್ಯಕ್ಷರಾಗಿ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿ ಕಟ್ಟಿರೋರ್ಗೆ ಅವ್ರನ್ನ ಅಧ್ಯಕ್ಷರು ತೆಗೆದು ಅಲ್ಲಿಗೆ ಇನ್ನೊಬ್ಬರನ್ನ ಅಧ್ಯಕ್ಷ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಯಾವ್ಯಾವ ಈ ಸಹಕಾರ ಸಂಘಗಳಿದ್ದಾವೆ, ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಸ್ಪಷ್ಟವಾಗಿ ಹೇಳಿದ್ದೀನಿ. ಒಂದೇ ಒಂದು ವರ್ಡಿಂಗ್ಸು ನಾನು ಯಾಕೆ ಈ ರೀತಿ ತಪ್ಪಾಗಿ ಅರ್ಥೈಸಿ ಇದನ್ನ ಹೇಳ್ತಾ ಇದ್ರೆ ಗೊತ್ತಿಲ್ಲ. ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತ ಹೇಳಿದ್ರೆ ಈಗ ನಮಗೇನೆ ನಮ್ಮ ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ನವರು ಸಹಕಾರ ಸಂಘಗಳು ಸಾಕಷ್ಟಿದ್ದಾವೆ. ಬೇರೆ ಬೇರೆ ಮೀನುಗಾರ ಸಹಕಾರ ಸಂಘ ಇದೆ, ಕೋಳಿ ಸಾಕಾಣಿಕೆ ಸಹಕಾರ ಸಂಘಗಳಿದೆ, ಪಶು ಸಂಗೋಪನೆ ಸಹಕಾರ ಸಂಘಗಳು ಮಾಡ್ಕೊಂಡಿದ್ದಾರೆ. ಇನ್ವೆಸ್ಟ್ ಮಾಡ್ತಾರೆ, ಶೇರ್ ಕಟ್ತಾರೆ, ಡಿಪಾಸಿಟ್ ಮಾಡಿರ್ತಾರೆ. ಅವರ ಅಭಿವೃದ್ಧಿಗೆ ಅವ್ರ ಮನೆ ಕಟ್ಕೊಳ್ಳೋಕೋ ಅವರ ಪ್ರತಿಯೊಂದಕ್ಕೂ ಸಾಲ ಕೊಟ್ಕೊಳ್ತಕ್ಕಂಥ ವ್ಯವಸ್ಥೆನ ಇವತ್ತು ಏನು ಮಾಡ್ಕೊಂಡು ಬರ್ತಿದ್ದಾರೆ, ಇದಕ್ಕೆ ಮಾರ್ಕ ಆಗ್ತದೆ.
ನಾಮಿನೇಷನ್ ದಲಿತರು, ಈಗ ನೀವು ಹಿಂದುಳಿದವ್ರನ್ನೂ ಮಾಡ್ತಾ ಇದ್ದೀರಿ, ಜನರಲ್ನು ಮಾಡ್ತಾ ಇದ್ದೀರಿ, ಎಸ್ ಸಿನೂ ಮಾಡ್ತಾ ಇದ್ದೀರಿ, ಎಲ್ಲನೂ ಮಾಡ್ತಾ ಇದ್ದೀರಿ. ನಾನು ದಲಿತರಿಗಾಗಲಿ ಈ ನಾಮಿನೇಷನ್ ಮಾಡೋದಕ್ಕಾಗಲಿ ನಾವು ವಿರೋಧ ಇಲ್ಲ. ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಸರ್ಕಾರದಿಂದ ಷೇರು ಹಣ ಇರ್ತಕ್ಕಂಥದ್ದು, ಸರ್ಕಾರದ ಪಾಲುದಾರಿಕೆ ಇರ್ತಕ್ಕಂಥದ್ದಕ್ಕೆ ನೀವು ನಾಮಿನೇಷನ್ ಮಾಡಿ ಮೂರು ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಬ್ಯಾಕ್ವರ್ಡ್ ಇನ್ನೂ ಒಂದನ್ನು ಮಾಡಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ ವಿಧಾನಸೌಧದಲ್ಲಿ. ಇದನ್ನು ಕೆಲವರು ಯಾರೋ ತಪ್ಪಾಗಿ ತಿಳ್ಕೊಂಡು ಈ ರೀತಿ ಮಾಡ್ಕೊಂಡು, ಇನ್ನೊಂದು ಹೇಳ್ತೀನಿ ನಿಮಗೆ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾನು ಗುಂಗ್ರಾಲ್ ಚಿತ್ರದ ಹುಟ್ಟಿರ್ತಕ್ಕಂಥದ್ದು. ಹನುಮಂತಪುರ ಅಂತ ಪಕ್ಕದಲ್ಲಿ ಇದೆ, ರತ್ನಹಳ್ಳಿ ಅಂತ ಪಕ್ಕದಲ್ಲಿದೆ, ದಡದಕರಳ್ಳಿ ಅಂತ ಪಕ್ಕದಲ್ಲಿದೆ. ನಮ್ಮ ತಂದೆ ಪಟೇಲರು. ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ವೆ ನಂಬರ್ಲಿ ಹನುಮಂತಯ್ಯ ಅಂತ ಕರ್ಕೊಂಬಂದು ಅಲ್ಲಿ ಊಟ ಹಾಕಿ ಊರು ಕಟ್ಟಿ ದಲಿತರದೇ ಒಂದು ಊರು ಮಾಡಿ ನಮ್ಮ ಜಮೀನ್ ಮೇಲೆ ರಸ್ತೆ ಕೊಟ್ಟು ಒಂದು ಕೊಳ ತೋರಿಸಿ ದಲಿತರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಆ ಚೆಲುವಯ್ಯ ಅನ್ನೋನ್ ಜೊತೆ, ಆ ಚೆಲುವಯ್ಯ ನಾನು ಆ ಊರಿನಲ್ಲಿ ಒಂದು ಮೂಲೆಪಟ್ಲಿ ಬಂದು ಸೇರಿದ್ರೆ ಒಂದು ಮೂವತ್ತು ನಲ್ವತ್ತು ಮನೆ ಸೇರಿದ, ನಿನಗೆ ಗೊತ್ತು ಚೆನ್ನಾಗಿ. ಅವರು ನಾನು ದೋಸ್ತಿಯಾಗಿ ಒಂದೇ ಬೆಳೆ ಬೆಳೆಯೋದು, ಜೊತೆಲೇ ಬರೋದು, ಹುಡುಗಿ ನೋಡೋಕ್ಕೆ ಚೆಲುವಯ್ಯನೇ ನಮ್ಮ ಹುಡುಗಿ ನೋಡೋಕೆ ಕಳಿಸಿದ್ದೀನಿ ಅವತ್ತೇ. ರಟ್ನಳ್ಳಿ ದಲಿತರ ಜಗತ್ತಿನಲ್ಲಿ ಮಲಗಿ ಸಾಗುವಳಿ ಕೊಡಿಸಿದ್ದೀನಿ. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ನಿಮ್ಗೆ ಅಷ್ಟೇ ಅಲ್ಲ, ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೂವತ್ತು ಜಿಲ್ಲಾ ಸಹಕಾರ ಯೂನಿಯನ್ಗಳಿದಾವೆ ರಾಜ್ಯದಲ್ಲಿ. ಒಂದೇ ನಾನು ಹತ್ತು ವರ್ಷ ನೋಡಿದೆ, ಯಾರು ಒಬ್ರಾರುವೆ ಒಬ್ಬ ದಲಿತನ್ನ ಅಥವಾ ಬ್ಯಾಕ್ವರ್ಡನ್ನ ಅಧ್ಯಕ್ಷ ಮಾಡಿಲ್ವಲ್ಲ ಇವರು ಅಂತೇಳಿ ಸ್ವತಃ mysuru ಜಿಲ್ಲಾ ಸಹಕಾರ ಯೂನಿಯನ್ ರಾಜೀನಾಮೆ ಕೊಟ್ಟು ಬಿ ಪಿ ನಂಜುಂಡಸ್ವಾಮಿ ಒಬ್ಬ ಗ್ರಾಜ್ಯುಯೇಟ್ ಬನ್ನೂರು ಅವ್ರನ್ನ ಒನ್ ಟರ್ಮ್ ಅಧ್ಯಕ್ಷರು ಮಾಡಿ, ನಾನು ಇದುವರೆಗೂ ಅಧ್ಯಕ್ಷ ಹಾಕಿ ಹೋಗಿಲ್ಲ, ಬೇರೆ ಬೇರೆ ಮಾಡ್ಕೊಂಡ್ ಬಂದಿರೋದು. ನಂಜುಂಡಸ್ವಾಮಿ ಒಂದು ಟರ್ಮ್ ಅಧ್ಯಕ್ಷ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನತಕ್ಕಂಥದ್ದನ್ನ ನಾನು ಮಾಡಿ ಸಾಬೀತು ಮಾಡಿ ತೋರಿಸಿದ್ದೀನಿ. ಇದೇ ಸುಬ್ಬಯ್ಯನ ಅಧ್ಯಕ್ಷರಾಗಿದ್ದವ್ರ ಮೇಲೆ ನಿಲ್ಲಿಸಿ ಮಾಡಿದ್ದೀನಿ. ನಿಮಗೆ ಗೊತ್ತು, ನಿಮಗೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತು ಜಿಲ್ಲಾ ಪಂಚಾಯಿತಿ, ಇಪ್ಪತ್ತೊಂಬತ್ತು ಜಿಲ್ಲಾ ಪಂಚಾಯತಿ ಎಲ್ಲ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನವರು ಚುನಾವಣೆ ಎಲ್ಲ ಸೋತ್ಬಿಟ್ಟು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇಡ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾವು ಯಾರೋ ಒಂದು ಇಬ್ಬರ ಹತ್ರ ಹೋಗಿ ಉದ್ಯಮಿಗಳ ಹತ್ರ ದುಡ್ಡು ಕೊಡ್ರಪ್ಪ ವಾಪಸ್ ಕೊಡ್ತೀವಿ ಅಂತ ಸಾಲ ಇಸ್ಕೊಂಡು ಮಾಡ್ದೋ. ಎರಡು ಸೀಟ್ ಕೊರತೆ ಬಂದು ಸಿದ್ದರಾಮಯ್ಯ ಹಾರ್ಟ್ ಸರ್ಜರಿ ಡೆಲ್ಲಿಗೆ ಹೊಟ್ಟೋಗ್ಬಿಟ್ರು, ಇರಲಿಲ್ಲ. ಇದೇ ಬೆಂಕಿ ಮಹಾದೇವು ನಂಜನಗೂಡು ಮಂತ್ರಿಗಳು, ಶಿವಣ್ಣ ಮಂತ್ರಿಗಳು, ವಿಶ್ವನಾಥ್ ಮಂತ್ರಿಗಳು, ನಿಮ್ಗೆ ಗೊತ್ತಿದೆ ಎಲ್ಲ. ನಾವು ಬಿ ಜೆ ಪಿಲಿಂದ ವೀರತ್ತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷ ಮಾಡಿದ್ರು, ನಿಮಗೆ ಗೊತ್ತಿದೆ. ಬಿ ಜೆ ಪಿ ಹೋದೆ ಹುಣಸೂರಲ್ಲಿ ಯಾರು ಎಸ್ ಸಿಗಳನ್ನ ಅಧ್ಯಕ್ಷ ಮಾಡಿಲ್ಲ, ಘಟ ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಮಾಡಿ ತೋರಿಸ್ತೇನೆ ನಾನು. ಬಿಜೆಪಿಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರ್ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲಿ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು ಜಿ ಟಿ ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರು ದೊಡ್ಡ ಮಕ್ಕಳುಗಳಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರ್ತಕ್ಕಂಥ ನನ್ನ ಕುಟುಂಬದಿಂದ ಬೆಳೆದು ಬಂದಿರ್ತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದಿರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನ ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನ. ನಾಗಮೋಹನ್ ದಾಸ್ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದಿರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರ? ಯಾರ್ಯಾರು ಇದನ್ನು ಅಂಬೇಡ್ಕರ್ ಅವರು ಹೇಳಿದಾರ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನ ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿದ್ದೀನಿ ಜನತಾದಳದಲ್ಲಿ, ಅವ್ರು ತಂದದ್ದನ್ನ ಪ್ರಶ್ನೆ ಮಾಡಲೇಬೇಕಾಯ್ತದೆ ನಾವು. ಅದನ್ನ ಮಾಡದೇ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ. ಸರ್ಕಾರದ ಪಾಲ್ದಾರಿಕೆ ಇರ್ತಕ್ಕಂಥ ನಿಮ್ಮ ಶೇರ್ ಇರ್ತಕ್ಕಂಥ ಸಂಸ್ಥೆಗಳಿಗೆ ನೀವು ಮಾ ನಿಮ್ಗೆ ಅಧಿಕಾರ ಇದೆ, ಅದು ಅದಕ್ಕೂ ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅಧಿಕಾರ ಇಲ್ಲ, ಅದಕ್ಕೆ ಅಮೆಂಡ್ಮೆಂಟ್ ತಂದು ಮಾಡ್ತಾ ಇದ್ರೆ ನಮ್ಮ ಬೆಂಬಲ ಇದೆ, ಮಾಡಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತ ಸಮುದಾಯದವರು ಎಮ್ ಎಲ್ ಎಗಳಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ, ಯಾರೂ ಕೂಡ ನನ್ನ ಬೆಂಬಲ ಕೊಟ್ಟರೆ ಹೊರತು ಯಾರೂ ಕೂಡ ಮಾಡಲಿಲ್ಲ. ಶಿವರಾಜ್ ತಂಗಡಿಯವ್ರಿಗೆ ತಪ್ಪಾಗಿ ಅರ್ಥೈಸ್ಕೊಂಡು ಅವರು ಸಹಕಾರಿಗಳಲ್ಲ, ಕೋಪರೇಟರ್ ಅಲ್ಲ, ಮಂತ್ರಿಗಳು, ಅವ್ರ ಬಗ್ಗೆ ಗೌರವ ಇದೆ. ಅವ್ರೇನಂತಾರೆ, ನಾನು ಇಷ್ಟು ಇಷ್ಟು ಹಿಂಗೆಲ್ಲ ನೀವು ಹಸ್ತಕ್ಷೇಪ ಮಾಡೋ ಬದಲು ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸಬಹುದು, ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವರು ಎದ್ದು ಹೇಳ್ತಾರೆ, ದಲಿತರು ಮಾಡ್ಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು, ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತಲೇ ಹೇಳಿದ್ದೀನಿ, ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ. ನಾನು ಒಂದು ಮಾತನ್ನು ಹೇಳಿಕ್ ಬಯಸ್ತೀನಿ, ನೀವು ದೊಡ್ಡವರಿದ್ದೀರಿ, ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದ್ದೀರಿ, ಬೇರೆ ಪದಗಳನ್ನು ಬಳಸಿದ್ದೀರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ, ನನ್ನ ನನ್ನ ನನ್ನಿಂದ ನಿಮ್ಮನ್ನು ನೋವಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ಈ ಥರ ಆದರೆ ಈ ಥರ ಪದ ಬಳಕೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದನ್ನು ನೀವು ಮಾಡ್ತಾ ಇದ್ದೀರಿ ಹೊರತು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನ್ನ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತೂ ನನ್ನ ಎದುರಾಳಿ ಚಿಕ್ಕಮಾಧವರು ಸೋತರು ಕರ್ಕೊಂಡೋಗಿ ಎಮ್ ಎಲ್ ಸಿ ಮಾಡ್ಕೊಂಬಂದೆ ಅವ್ರನ್ನ, ಚಿಕ್ಕಮಾಧು ಅವ್ರನ್ನ, ನಿಮ್ಗೆಲ್ಲರೂ ಕೂಡ ಗೊತ್ತಿಲ್ಲ, ಯಾವತ್ತೂ ಕೂಡ ಅಷ್ಟೇ. ದೇವೇಗೌಡರಾಗಲಿ, ಕುಮಾರಸ್ವಾಮಿಯವರಾಗಲಿ, ಸಿದ್ದರಾಮಯ್ಯನವರಾಗಲಿ ಇದನ್ನು ಕಲಿಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವ್ರು ನನ್ನ ಅವ್ರ ಜೊತೆಯಲ್ಲಿ. ಶ್ರೀನಿವಾಸ್ ಪ್ರಸಾದ್ ಅವರು ಅತ್ಯಂತ ಆತ್ಮೀಯ ಇರುತ್ತೆ, ಅವ್ರ ಕುಟುಂಬದವ್ರು ಕೇಳಿ ಅವ್ರ ಮತ್ತೆ ಆತ್ಮ ನಮ್ಮದೇ ಕುಟುಂಬದಂತೆ ಕಂಡಂಥವ್ರು. ಅದೇ ರೀತಿ ಮಹಾದೇವಪ್ಪನವ್ರು ಇದ್ದಾರೆ, ಇಷ್ಟು ವರ್ಷ ಜೊತೆಲಿದ್ದೀವಿ ಅವರು ನಾವು ಸಿದ್ದರಾಮಯ್ಯನವರು. ಯಾವತ್ತಾದ್ರೂ ಒಂದು ದಿನ ಅವರಿಂದ ನಾವು ಈ ರೀತಿ ಕಂಡಿಲ್ಲ. ಧ್ರುವನಾರಾಯಣ್ ತೀರ್ಕೊಂಡವ್ರೆ. ಈ ಎಲ್ಲ ನಾಯಕರ ಜೊತೆಲೂ ಕೂಡ ಒಡನಾಡಿಯಾಗಿ ಬೆಳೆದಿರ್ತಕ್ಕಂಥವನು. ಜಿಲ್ಲಾ ಪರಿಷತ್ತಲ್ಲಿ ದೊರೈರಾಜು, ನಾಗರಾಜ ಮಲ್ಲಾಡಿ, ಕೃಷ್ಣೇಗೌಡ, ಎಂತೆಂಥ ಘಟಾನುಘಟಿಗಳೆಲ್ಲರೂ ಕೂಡ ಇದ್ರು, ಎಮ್ ಎಲ್ ಎಗಳಿದ್ರು, ಮಾದಯ್ಯನವರಂಥವ್ರು, ವಾಟಾಳ್ ನಾಗರಾಜ್ ಅಂತವ್ರು, ಇಂಥವ್ರ ಜೊತೆ ಎಲ್ಲರೂ ಕೂಡ ನಾನು ಬೆಳೆದು ಬಂದು ಅತ್ಯಂತ ಪ್ರೀತಿಯಿಂದ ನಾನು ಕಂಡಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ನಾನು ವಿರೋಧ, ನೀವು ನೀವು ಮಾತಾಡಿದ್ರು ಕೂಡ ನನಗಿದೆ ರೈಟ್ಸ್ ಇದೆ, ಮಾಡ್ಬೋದು, ಹಿಂಗೆ ಕೇಳಿದ್ದಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಹಿಂಗೆ ಮಾತು ನಾವು ಅಸೆಂಬ್ಲಿ ಒಳಗಡೆ ಮಾಡಿದ್ರನ್ನ ಹಿಂಗೆ ಮಾಡಿದ್ದಾರೆ. ನಾನು ಜೀವನದಲ್ಲಿ ನನ್ನ ಮೇಲೂ ಎಪ್ಪತ್ತೈದು ವರ್ಷ ಸರ್ವಿಸಲ್ಲಿ ಯಾರೂ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟಲ್ಲಿ ದೂರುಗಳು ಕೊಟ್ಟಿಲ್ಲ, ನಮ್ಮ ತಂದೆ ಮೇಲೆ ದೂರುಗಳು ಆಗಿಲ್ಲ, ನನ್ನ ಮೇಲೂ ಆಗಿಲ್ಲ. ನೀವು ನನ್ನ ಮೇಲೆ ಮಾಡಿದ್ರು ಕೂಡ ನಾನು ಯಾರ ಮೇಲೂ ಮಾಡಲ್ಲ. ದೇವರಿದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ, ನೋಡ್ಕೊಳ್ತಾರೆ. ದಯವಿಟ್ಟು ನನ್ನಂಥ ಒಬ್ಬ ಈ ಒಂದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥ, ಪ್ರಾಮಾಣಿಕವಾಗಿ ನಡೀತಕ್ಕಂಥ, ನೀವು ಎಂತೆಂಥವರು ಇದ್ದಾರೆ ಅನ್ನೋದು ಅವ್ರು ಯಾರ ಬಗ್ಗೆನೂ ಚಕಾರ ಎತ್ತಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಎಲ್ಲ ಹಿಂದೂ. ನಾನು ಜಾತಿವಾದಿ ಅಲ್ಲ. ನನ್ನ ಯಾಕೆ ಜಾತಿವಾಗಿದ್ರೆ ಇಲ್ಲಿ ಗೆಲ್ಲಿಸ್ತಾ ಇದ್ರು, ಹುಣಸೂರ್ಲಿ ಯಾಕೆ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ಉತ್ತ, ಅಲ್ಲೇ ಹರೀಶ್ಗೌಡನ್ ಗೆಲ್ಲಿಸ್ತಿದ್ರು, ಅಲ್ಲೇ ನನ್ ಗೆಲ್ಲಿಸ್ತಾ ಇದ್ರು. ಹುಣಸೂರು ಕಾಂಗ್ರೆಸ್ಸಿನ ದೇವರಾಜ ಅರಸುವರ ಭದ್ರಕೋಟೆನಲ್ಲೂ ಕೂಡ ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಯಾವ ಆಡಿಗಳಲ್ಲಿ ಹೈಸ್ಕೂಲ್ ಮಾಡಿಸಿದ್ದೀನಿ, ಕಾಲೇಜ್ಗಳು ಮಾಡಿಸಿದ್ದೀನಿ, ಆಸ್ಪತ್ರೆಗಳು ಮಾಡಿಸಿದ್ದೀನಿ.
ಈ ರೀತಿ ನಾನು ದಲಿತರ ಕಾಲೋನಿಗಳು ಎಲ್ಲಾದ್ರೂ ಹೋಗಿ ನೋಡಲಿ ಯಾವ ರೀತಿ ಇಟ್ಟಿದ್ದೀನಿ ಅಂತ ಹಳ್ಳಿಗಳಲ್ಲಿ. ಅಲ್ಲಿ ಕುಡಿಯೋ ನೀರಿರ್ಬೋದು, ಕಾಲೋನಿಗಳಿರ್ಬೋದು, ಅಭಿವೃದ್ಧಿ ಇರ್ಬೋದು, ಶಾಲೆಗಳಿರ್ಬೋದು. ನನ್ನ ಜೀವನ ಪರ್ಯಂತ ಅದು ಮಾಡ್ಕೊಂಡು ಬಂದಿದ್ದೀನಿ ಹೊರತು ದೊಡ್ಡದಾಗಿ ಆಸ್ತಿ. ನನ್ನ ಮೈಸೂರಿನಲ್ಲಿ ನಗರದಲ್ಲಿ ಇರ್ತಕ್ಕಂಥ ಮೈಸೂರು ನಗರ ಮೂರು ವಿಧಾನಸಭಾ ಕ್ಷೇತ್ರಗಳು ಒಳಗಡೆ ಇದ್ದಾವೆ. ಬೆಳೀತಾ ಇರೋದು ಹಾಸ್ಪಿಟ್ಲ್ ಬರೋದು ನನ್ನ ಕ್ಷೇತ್ರದಲ್ಲೇ, ಬಾರ್ಗಳು ಬರೋದು ನನ್ನ ಕ್ಷೇತ್ರದಲ್ಲೇ, ನಿಮ್ಮ ಚಿತ್ರಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಹೋಟೆಲ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಲೇಔಟ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ. ಯಾರಾದರೂ ಇಷ್ಟು ಜನ ಎಲೆಕ್ಷನಲ್ಲಿ ದುಡ್ಡು ಕೇಳಿದ್ರು, ಗೌಡ್ರು ತೊಂದರೆ ಕೊಟ್ಟರು, ಕೊಟ್ಟಿದ್ದೀವಿ ನಾವು. ಯಾರು ಒಬ್ಬರು ಹೇಳಿ ನೋಡೋಣ, ಇದಕ್ಕಿಂತ ಇನ್ಯಾವ ರೀತಿ ಪ್ರಾಮಾಣಿಕವಾಗಿರ್ಬೇಕು? ನನ್ನಲ್ಲಿ ತಪ್ಪುಗಳಿದ್ರೆ ತಿದ್ದತಕ್ಕಂಥ ಶಕ್ತಿ ನಿಮಗಿದೆ. ಕಾಂಗ್ರೆಸ್ಸಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಬೆಳೆದು ಬಂದಿದ್ದೀನಿ, ಅದರಿಂದ ನಾನು ಯಾವುದೇ ಪಕ್ಷ ವಿರೋಧ ಮಾಡಲ್ಲ, ಯಾವುದೇ ಜಾತಿ ವಿರೋಧ ಮಾಡಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ ಇಪ್ಪತ್ತೈದು ವರ್ಷ ನನ್ನ ಜಾತೀಯತೆ ಆಗಿದ್ರೆ ಸಿದ್ದರಾಮಯ್ಯನ ಜೊತೆ ಇಪ್ಪತ್ತೈದು ವರ್ಷ ಇರೋಕ್ಕಾಗ್ತಿರ್ಲಿಲ್ಲ ನಾನು. ಚಿಕ್ಕಮಾದವ್ರನ್ನ ನನ್ನ ಎದುರುಗಡೆ ಸೋತವ್ರು ತಂದು ಎಮ್ ಎಮ್ ಎಲ್ ಸಿ ಮಾಡ್ಸೋಕೆ ಆಯ್ತಿರ್ಲಿಲ್ಲ. ಈ ರೀತಿ ನಾನು ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ನಿಮ್ಗೆ ಯಾರು ಕೂಡ ಗೊತ್ತಿಲ್ಲ. ದಯವಿಟ್ಟು ಒಂದು ಮಾತನ್ನು ಹೇಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನನ್ನ ಮನಸ್ಸಿಗೆ ನೋವು ಮಾಡಿ ನೋವು ಮಾಡ್ಕೊಳ್ಳಲ್ಲ, ಯಾಕೆಂದ್ರೆ ನಾನು ಏನು ತಪ್ಪು ಮಾಡಲ್ಲ, ಹಂಗ ನೋವು ಮಾಡ್ಕೊ. ಆದರೂ ಕೂಡ ಸಾರ್ವಜನಿಕವಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನನ್ನೇ ಕೇಳಿ ನೇರವಾಗಿ ಹಿಂಗೆ ಮಾಡೋದು ಸರಿ ಇಲ್ಲ ಅಂತೇಳಿ ನಾನು ಹೇಳಿದ್ದಲ್ಲ, ನೀವೇ ದೇವರು. ನಾನು ಮಾತಾಡೋದಕ್ಕೆ ನಿಮ್ಮ ಮನಸ್ಸಿಗೆ ಅರ್ಥ, ನಾನು ಮಾತಾಡಿ ತಪ್ಪು ತಿಳ್ಕೊಂಡು ನೋವಾಗಿದ್ರು ಕೂಡ, ನಾನು ತಪ್ಪು ಮಾಡದೇ ಇದ್ರು ಕೂಡ ನಿಮ್ಮ ಕ್ಷಮೆ ಇರಲಿ. ನಲವತ್ತೇಳು ಸಹಕಾರ ಸಂಘಗಳಲ್ಲಿ ಕನಿಷ್ಠ ಹದಿನೈದು ಸಾವಿರ ಸಹಕಾರ ಸಂಘಗಳು ಮುಚ್ಚೋಗಿದ್ದಾವೆ, ಮುಚ್ಚೋಗ್ತಾ ಇದ್ದಾವೆ. ನಮ್ಮನ್ನು ಮಾಡಬೇಕು ಅಂತ ಯಾಕೆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬೇಕು ಅಂತೇಳಿ ಅವಕ್ಕೆ ನೀವು ಇಷ್ಟು ವರ್ಷ ಒಂದು ರೂಪಾಯಿ ಹಣ ಕೊಟ್ಟಿಲ್ಲ ಅಂತ ಚೆಚ್ಕೊಂಡೆ. ನೂರಾರು ವರ್ಷದಿಂದ ಈ ಸರ್ಕಾರವೇ ಅಲ್ಲ, ಕಾಂಗ್ರೆಸ್ ಸರ್ಕಾರವೇ ಅಲ್ಲ, ಯಾವುದೇ ಸರ್ಕಾರಗಳು ಇಂದಿನ ನಿಮ್ಮ ಕೇಂದ್ರ ಸರ್ಕಾರದ ಈಗ ಶರದ್ ಪವಾರ್ ಅವರು, ಮನಮೋಹನ್ ಸಿಂಗ್ ಅವರು, ಪ್ರಹ್ಲಾದ್ ಜೋ ಇವರು ನಮ್ಮ ನೆಹರೂರವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಶಕ್ತಿ ತುಂಬ ಬೆಳೆಸಿದ್ರು. ಆ ಕೆಲಸ ನೀವು ಮಾಡ್ತಾ ಇಲ್ಲ, ಅದಕ್ಕೆ ಪೂರಕವಾಗಿ ಕಾಯ್ದೆಗಳು ತರ್ತಾ ಇಲ್ಲ. ಈ ಥರ ಕಾಯ್ದೆಗಳು ತಂದು ಅಪಮಾನ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಇದಾಗಬಾರ್ದು, ನಿಮ್ಮ ಕಾಲದಲ್ಲಿ ಮುಚ್ಚಬಾರ್ದು ಅನ್ನೋದಕ್ಕೆ ನೀವು ಮುಚ್ಚಿಬಿಡಿ ಮುಚ್ಚಿಬಿಡಿ ಅಂತ ಆಕ್ರೋಶದಲ್ಲಿ ಸ್ವಲ್ಪ ಸಹಕಾರಿಯಾಗಿ ನೋವಿನಿಂದ ನಾನು ಹೇಳಿದೆ. ಆರು ಜನ ರಿಸರ್ವೇಷನ್ ಮೇಲೆ ಕೊಟ್ಟಿದ್ದಾರೆ, ಮೂರು ಜನ ನಾಮಿನೇಷನ್ ಕೊಟ್ಟಿದಾರಲ್ಲ, ಅವ್ರಿಗೆ ವೋಟಿಂಗ್ ರೈಟ್ಸು ಇಲ್ಲ.
ನಾನು ಹೇಳ್ತಾ ಇರೋದು ಈಗಾಗಲೇ ಹದಿಮೂರು ಜನ ಇರ್ತಕ್ಕಂಥದ್ದಕ್ಕೆ ಒಂಬ ಒಂಬತ್ತು ಜನ ರಿಸರ್ವೇಶನ್ ಬಂದ್ಬಿಡುತ್ತೆ, ಇನ್ನು ನಾಲ್ಕು ಜನ ಅದರ್ಸ್ ಇರ್ತಾರೆ. ಈ ಥರ ಎಲ್ಲ ಯೋಚನೆ ಮಾಡಿ ಮಾಡಿದಿರಲ್ಲ ಅಂತ ಇನ್ನೂ ಒಂದು ನಡೆದೆ ಹೇಳೋದು ಮರ್ತೆ. ಎಚ್ ಕೆ ಪಾಟೀಲ್ರಿಗೆ ಹೇಳಿದೆ ನಾನು, ಇಲ್ಲ ನಾವು ಅವ್ರನ್ನ ಮಾಡಲ್ಲ, ಮೆಂಬರ್ ಆಗಿರೋರ್ನೇ ಮಾಡ್ತೀವಿ ಅಂದರು. ಸರ್ ನಾವು ಪಾರ್ಟಿ ಮಾಡಲ್ಲ ಅಂದರು. ನಾನಂದೆ ದಯವಿಟ್ಟು ಹೇಳ್ತೀನಿ, ಕಾಂಗ್ರೆಸ್ಸಲ್ಲೂ ಸಹಕಾರಿಗಳಿದ್ದಾರೆ, ಬಿ ಜೆ ಪಿಲೂ ಸಹಕಾರಿಗಳಿದ್ದಾರೆ, ದಳದಲ್ಲೂ ಸಹಕಾರಿಗಳಿದ್ದಾರೆ. ನೀವು ಈಗ ಎರಡು ವರ್ಷದವರೆಗೆ ನೀವು ಮಾಡ್ತೀರಿ, ನೀವು ಮಾಡೋದೇ ಕಾಂಗ್ರೆಸ್ ಅವ್ರನ್ನೇ. ಸುಮ್ಮನೆ ಸುಳ್ಳು ಹೇಳೋದು ಬೇಡ ಸದನದಲ್ಲಿ. ನೀವು ಮಾಡೋದು ನಿಮ್ಮ ಪಕ್ಷದ ಕಾರ್ಯಕರ್ತನ್ನೇ. ಎರಡು ವರ್ಷ ಆಯಿತು ಅಂತ ಇಟ್ಕೊಳ್ಳಿ, ಪಾಪ ಅವ್ರು ಏನು ಮಾಡಬೇಕು? ಇನ್ನು ಅವ್ರು ಇರುವಂಗಿಲ್ಲ. ಬಿ ಜೆ ಪಿಯವ್ರು ಬಂತು ಸರ್ಕಾರ ಅಂತ ಇಟ್ಕೊಳ್ಳಿ. ಅಲ್ಲಿ ಹೇಳಿದೆ, ಅಸೆಂಬ್ಲಿ ಹೇಳಿದ್ ನಾನು, ಬಿ ಜೆ ಪಿಯವ್ರನ್ನೇ ಮಾಡ್ಕೋತಾರೆ ಪೂರ್ತಿ, ಇವ್ರು ಯಾರು ಇರಲ್ಲ. ಆಗ ಪೂರ್ಣ ಹೊಟ್ಟೋಯ್ತಾರೆ ಇವರು, ಪೂರ್ಣ ಇವ್ರು ಇರ್ತಾರೆ. ಐದು ವರ್ಷ ಬಿ ಜೆ ಪಿ ಸಹಕಾರ ಎಲ್ಲ, ಐದು ವರ್ಷ ಬಿ ಜೆ ಪಿ, ಎರಡು ವರ್ಷ ಎರಡೂವರೆ ವರ್ಷ ಕಾಂಗ್ರೆಸ್ಸು. ಹಿಂಗಾಗುತ್ತೆ ಸರ್, ಯಾಕೆ ಮಾಡ್ತೀರಿ ಸರ್? ಯೋಚನೆ ಮಾಡಿ ಸರ್, ದಯವಿಟ್ಟು ಯೋಚನೆ ಮಾಡಿ ಮರುಪರಿಶೀಲನೆ ಮಾಡಿ ಅಂತ ಹೇಳಿದೆ ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.